Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಗುರು ಪುಷ್ಯಾಮೃತ ಯೋಗದ ಬಗ್ಗೆ ಹೇಳೋಣ ಅಂಥೇಳಿ. ಅಂದರೆ ಇವತ್ತು ಪುಷ್ಯ ನಕ್ಷತ್ರ ಬಂದಿದೆ, ಅದರಲ್ಲೂ ಗುರುವಾರ ಬಂದಾಗ ತುಂಬ ಅಂದರೆ ತುಂಬ ಒಳ್ಳೆಯದು ಈ ದಿವಸ ಅಂತ ಹೇಳ್ತಾರೆ. ಆ್ಯಂಡ್ ಇವತ್ತು ಪಿತೃಪಕ್ಷ ಕೂಡ ಆಗಿರೋದ್ರಿಂದ, ಅಂದರೆ ಈಗ ಪಿತೃಪಕ್ಷ ನಡೀತಾ ಇರೋದ್ರಿಂದ, ಸೊ ಇವಾಗ ನೀವು ಪಿತೃಗಳಿಗೆ ಶಾಂತಿಗೋಸ್ಕರ ಕೂಡ ಏನು ಮಾಡಬಹುದು, ಹಾಗೆ ನಿಮಗೆ ಗುರುವಿನ ಅನುಗ್ರಹ ಸಿಗಬೇಕಂದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ, ಎರಡರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಇವತ್ತು ಗುರು ಯಾವಾಗಲೂ ಹೇಳ್ತಾರೆ ಪುಷ್ಯ ನಕ್ಷತ್ರ ಅನ್ನೋದು ತುಂಬ ಒಳ್ಳೆಯದು. ಆವತ್ತಿನ ದಿವಸ ಏನೇ ಹೊಸ ಕಾರ್ಯಗಳನ್ನು ಏನಾದರೂ ಒಂದು ಹೊಸದು ನಾವು ಮಾಡಬೇಕು ಅಂತ ಅಂದ್ಕೊಂಡಾಗ ಪುಷ್ಯ ನಕ್ಷತ್ರದ ದಿವಸ ಸ್ಟಾರ್ಟ್ ಮಾಡಿ ಅಂತಾರೆ. ಬಂಗಾರ, ಚಿನ್ನ ಈ ಥರದ್ದೆಲ್ಲ ಕರಿ ತಗೊಳ್ಬೇಕಂದ್ರೂ ಅವತ್ತು ತೊಗೊಳ್ಬೇಕು ಅಂತಾರೆ. ಮತ್ತು ಹಾಗೆ ನಿಮಗೆ ಗುರುವಿನ ಅನು ಅನುಗ್ರಹ ಸಿಗಬೇಕಂದ್ರೂ ಕೂಡ ಇವತ್ತು ನಾವೇನಾದರೂ ಒಂದು ಸಂಕಲ್ಪ ಮಾಡಿ ಕೆಲವೊಂದು ಪೂಜೆಗಳನ್ನು ಸ್ಟಾರ್ಟ್ ಮಾಡೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಪೂಜೆನ ಆವತ್ತಿನ ದಿವಸ ನೆರವೇರಿಸೋದಾಗಿರ್ಬೋದು, ಯಾವುದಾದ್ರೂ ಒಂದು ಸೇವೆ ಮಾಡಿಸೋದಾಗಿರ್ಬೋದು, ಇದನ್ನು ಇವತ್ತಿನ ದಿವಸ ಮಾಡೋದ್ರಿಂದ ನಿಮಗೆ ಗುರುವಿನ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇವತ್ತು Guru pushyamrita yoga, ಅದರಲ್ಲೂ ಗುರುವಾರ ಬಂದಿರೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಯಾರೆಲ್ಲ ಇವಾಗ ಗುರು ಬಲ ಕಡಿಮೆ ಇದೆ, ಸೊ ಅಂಥವ್ರು ಏನು ಮಾಡ್ಬೋದು ಅಂತ ಅಂದರೆ, ಇವತ್ತು ಇವತ್ತಿಂದ ನೀವು ಅಂದರೆ ಇಷ್ಟು ದಿವಸಗಳ ಕಾಲ ನಾನು ಗುರುವಿನ ಸೇವೆ ಮಾಡ್ತೀನಿ ಅಂತ ಕೇಳ್ಕೊಬೋದು, ಅಥವಾ ಇಷ್ಟು ಗುರುವಾರಗಳ ಸೇವೆ ಮಾಡ್ತೀನಿ ಅಂತ ಕೇಳ್ಕೊಬೋದು, ಅಥವಾ ಇವತ್ತು ನಿಮಗೆ ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ಬರ್ರಿ. ಇವಾಗ ದೇವರಿಗೆ, ಈಗ ಗುರುಗಳಿಗೆ ಏನು ಕೊಡ್ತಾರೆ, ಕಡಲೆಕಾಳು ಕೊಡ್ತಾರೆ, ಕೆಲವರು ಕಡಲೆ ಬೇಳೆ ಕೊಡ್ತಾರೆ. ಸೊ ಇದನ್ನು ಗುರುಗಳಿಗೆ ಅರ್ಪಿಸ್ತಾರೆ. ಸೊ ಅದು ಕಲ್ ಸಕ್ಕರೆ ತೊಗೊಂಡೋಗಿ ಕೊಡ್ಬೋದು, ಉತ್ತುತ್ತೆ ತೊಗೊಂಡೋಗಿ ಕೊಡ್ಬೋದು, ಅಥವಾ ತುಪ್ಪ ತೊಗೊಂಡೋಗಿ ಕೊಡಿ, ಬೆಲ್ಲ ತೊಗೊಂಡೋಗಿ ಕೊಡಿ. ಪ್ರಸಾದಕ್ಕೆ ಏನು ಯೂಸ್ ಆಗುತ್ತೆ, ಇವಾಗ ದೇವಸ್ಥಾನದಲ್ಲಿ ಒಂದು ಪ್ರಸಾದ ಏನಾದರೂ ಮಾಡ್ತಾರೆ ಅಂದರೆ ಅದಕ್ಕೆ ಏನೇನು ಯೂಸ್ ಆಗುತ್ತೆ ಅಂತ ರೇಷನ್ಗಳನ್ನು ನೀವು ತೊಗೊಂಡೋಗಿ ದೇವಸ್ಥಾನದಲ್ಲಿ ಅರ್ಪಿಸ್ಬೋದು. ತುಪ್ಪದ ದೀಪ ಹಚ್ಚಿ ಬರ್ಬೋದು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತುಪ್ಪದ ದೀಪ ಹಚ್ಚಿ ಬರ್ಬೋದು. ನಿಮಗೆ ಇನ್ನೂ ಯಾವ ಥರದಲ್ಲಿ ನಿಮಗೆ ಸೇವೆ ಮಾಡಬೇಕು ಅನ್ಸುತ್ತೋ ನಿಮ್ಮ ಶಕ್ತಿಯ ಅನು ಅನುಸಾರ. ಇವಾಗ ನಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ ಅನ್ನೋರು ಹೋಗಿ ಇಷ್ಟು ಪ್ರದಕ್ಷಿಣೆ ಅಂತ ದೇವಸ್ಥಾನದಲ್ಲಿ ಹಾಕಿ ಬರ್ಬೋದು. ಇವಾಗ ತುಂಬ ಕಷ್ಟದಲ್ಲಿರೋರಿಗೆ ನಾವು ತುಪ್ಪ ದೀಪ ಹಚ್ಚಿ ಅಂತಂದರೆ ಅವ್ರಿಗೆ ಆಗೋದಿಲ್ಲ. ಸೊ ಅವಾಗ ನಾವು ಏನು ಮಾಡ್ಬೋದು ಅಂದರೆ, ಹೋಗಿ ಭಕ್ತಿಯಿಂದ ಬೇಡ್ಕೊಂಡು ನಿಮ್ಮ ಕಷ್ಟನೇ ಪರಿಹಾರ ಆಗಬೇಕು ಅಂತ ನಿಮಗೆ ಮನಸ್ಸಲ್ಲಿ ಇತ್ತು ಅಂದರೆ, ಆರೋಗ್ಯದ ಬಗ್ಗೆ ಕೇಳ್ಕೊಳ್ತಿದ್ದೀರಾ ಏನೇ ಅಂದ್ರೂ ಹೋಗ್ಬಿಟ್ಟು ನಾನು ಇಷ್ಟು ಪ್ರದಕ್ಷಿಣೆ ನಿಮ್ಮ ದೇವಸ್ಥಾನದಲ್ಲಿ ಇವತ್ತು ಹಾಕಿ ಹಾಕ್ತಾಯಿದ್ದೀನಿ, ಸೊ ನನಗಿಂಥದ್ದು ಬೇಡಿಕೆ ಇದೆ ತಂದೆ ನೀವು ನೆರವೇರಿಸ್ಕೊಡಿ ಅಂತ ಕೇಳಿದ್ರೆ ಯಾವ ದೇವರು ಕೂಡ ಇಲ್ಲ ಅಂತ ಹೇಳಲ್ಲ. ಬಟ್ ನಮ್ಮ ಕರ್ಮಕ್ಕೆ ಅನುಸಾರವಾಗಿ ಕೆಲವೊಂದನ್ನು ನಾವು ಅನುಭವಿಸ್ಲೇಬೇಕಾಗುತ್ತೆ. ಅಂಥದ್ದನ್ನು ದೇವರು ಕೂಡ ಹೇಳ್ತಾರೆ, ಅವ್ರವ್ರು ಮಾಡಿದ್ದು ಇವಾಗ ಕರ್ಮ ಅಂತ ಏನಿರುತ್ತಲ್ಲ ಅದನ್ನು ಕೆಲವೊಂದು ಸ್ವಲ್ಪ ಅಂದರೆ ಏನಾದರೂ ತುಂಬ ದೊಡ್ಡ ರೀತಿಯಲ್ಲಿ ಆಗುವಂಥ ಕೆಟ್ಟದ್ದು ನಿಮಗೆ ಸ್ವಲ್ಪದ್ರಲ್ಲಿ ಕಳೆದು ಹೋಗುತ್ತೆ ದೇವರ ಆಶೀರ್ವಾದ ಇದ್ದರೆ. ಅದಕ್ಕೋಸ್ಕರ ದೇವರ ಆಶೀರ್ವಾದ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಗುರುಬಲಕ್ಕೋಸ್ಕರ ಇವತ್ತು ಈ ಒಂದು ಕೆಲಸನ ಮಾಡ್ಬೋದು. ನಿಮಗೆ ತುಪ್ಪ ದೀಪ ಹಚ್ಬೋದು, ಅಥವಾ ನಾನು ಹೇಳಿದಾಗೆ ಕೆಲವೊಂದು ಪೂಜೆ ಸಾಮಾನುಗಳಿಂದ ಅದು ಕೊಡ್ಬೋದು. ಇನ್ನು ನೆಕ್ಸ್ಟ್ ಪೂಜೆ ಆದರೆ ಯಾವ ರೀತಿ ಮಾಡ್ಬೋದು ಅಂದರೆ, ನೀವು ಮನೆಯಲ್ಲೇ ಇವಾಗ ಕೆಲವರು ಒಂಬತ್ತು ದಿವಸದ ಗುರುವಾರದ್ದು ವ್ರತ ಮಾಡ್ತಾರೆ ಅಥವಾ ಒಂಬತ್ತು ವಾರಗಳದ್ದು ವ್ರತ ಮಾಡ್ತಾರೆ. ಸೊ ನಿಮಗೆ ಯಾವುದು ಅನುಕೂಲ, ಇವಾಗ ಕೆಲಸಕ್ಕೆ ಹೋಗೋರು ಇರ್ತಾರೆ, ನಾನು ಇಂಥದ್ದೇ ವಾರ ಮಾಡಿ ಇಂಥದ್ದೇ ಪೂಜೆ ಮಾಡಿ ಅಂತ ಹೇಳ್ತಾ ಇಲ್ಲ. ನೀವು ನಾನು ಹೇಳೋದು ಕೆಲವರು ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಮಾಡೋಕ್ಕೆ ಹೇಳ್ತಾರೆ. ನಿಮಗೆ ಅಕಸ್ಮಾತ್ ಆಗ್ತಾನೇ ಇಲ್ಲ, ನಮಗೆ ಬೆಳಗ್ಗೆ ಎದ್ದರೆ ಆಫೀಸಲ್ಲಿ ನಿದ್ದೆ ಬರುತ್ತೆ, ನಮಗೆ ಆಫೀಸಲ್ಲಿ ನಮಗೆ ವರ್ಕಿಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಅನ್ನೋರು ಈವ್ನಿಂಗ್ ಮಾಡ್ಕೊಳ್ಳಿ. ನೀವು ಈವ್ನಿಂಗ್ ಯಾವಾಗ ಫ್ರೀ ಇರ್ತೀರೋ ಆವಾಗ ಮಾಡ್ಕೊಳ್ಳಿ, ಅಥವಾ ನಾರ್ಮಲ್ ಟೈಮಿಂಗ್ಸ್ ನಿಮಗೆ ಯಾವಾಗ ಆಗುತ್ತೋ ಆವಾಗಲೇ ಶ್ರದ್ಧೆಯಿಂದ ದೇವರಿಗೆ ಬೇಡ್ಕೊಂಡ್ಬಿಟ್ಟು ನೀವು ಒಂದು ಪ್ರಸಾದ ದೇವ್ರಿಗೆ ಕಲ್ಸಕ್ರೇನೋ, ರಾಘವೇಂದ್ರ ಸ್ವಾಮಿ ಇದ್ದರೆ ರಾಘವೇಂದ್ರ ಸ್ವಾಮಿಗೆ, ನೀವು ಯಾವ ದೇವ್ರನ್ನ ನಂಬ್ತೀರೋ ಆ ದೇವ್ರಿಗೆ, ಯಾರು ಗುರುಗಳ ರೂಪದಲ್ಲಿರಬೇಕು, ಅಥವಾ Sai Baba ನ ಕೆಲವರು ಗುರುಗಳು ಅಂತ ನಂಬಿರ್ತಾರೆ. ಸೊ Sai Baba ನ ಮುಂದೆನೇ ಆಗಲಿ ಒಂದು ಕಲ್ಸಕ್ಕರೆ ಏನಾಗುತ್ತೋ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಅದನ್ನು ಇಟ್ಬಿಟ್ಟು ಶ ಮ ಒಂದು ಅಷ್ಟೋತ್ತರಗಳಿರುತ್ತೆ, ಯಾವುದೇ ದೇವ್ರದ್ದಾದರೂ ಅಷ್ಟೋತ್ತರ ಸಿಗುತ್ತೆ ನಿಮಗೆ. ನಿಮಗೆ ಬುಕ್ ಇಲ್ಲ ಅಂದರೆ ಫೋನಲ್ಲಿ ಪಿ ಡಿ ಎಫ್ ಸಿಗುತ್ತೆ ಕನ್ನಡದಲ್ಲೇ. ಸೊ ಅದನ್ನು ತೆಗೆದುಬಿಟ್ಟು ಅದನ್ನು ಓದ್ಕೊಳ್ಳಿ. ದೇವರು ಹೀಗೆ ಪೂಜೆ ಮಾಡಿ ಹಾಗೆ ಪೂಜೆ ಮಾಡಿ ಅಂತ ಎಲ್ಲೂ ಹೇಳಲ್ಲ. ಬಟ್ ಏನಂದರೆ ಸ್ವಲ್ಪ ಕೆಲವರು ಇವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ಒಳ್ಳೇದೇ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಎಲ್ಲರಿಗೂ ಆಗಲ್ಲ ಅಂದಾಗ ಏನೂ ಮಾಡೋದಕ್ಕಾಗೋದಿಲ್ಲ. ಈಗ ಬೆಳಗ್ಗೆ ಎದ್ದೇಳೋಕ್ಕೆ ಆಗಲ್ಲ, ನಮ್ಮ ವರ್ಕ್ ಹಿಂಗಿದೆ ಅನ್ನೋರಿಗೆ ನಾವು ಪ್ರೆಷರ್ ಮಾಡಿ ನಾನು ಏನು ಹೇಳಲ್ಲ. ಸೊ ನಿಮ್ಮ ಶಕ್ತಿ ಅನುಸಾರ ನಿಮಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ಪೂಜೆ ಮಾಡಿ, ಭಕ್ತಿಯಿಂದ ಮಾಡಿ ಅಷ್ಟೇ, ಮನಸ್ಸಿಂದ ಮಾಡಿ. ನನ್ನ ಕೈಯಲ್ಲಿ ಇಷ್ಟೇ ಆಗ್ತಿರೋದು, ನಂದು ಇಷ್ಟು ಪ್ರಾಬ್ಲಮ್ಸ್ ಇದೆ, ಅದನ್ನು ದೇವ್ರ ಹತ್ರ ಹೇಳ್ಕೊಂಡು ನೀವು ಹೇಳೋದ್ರಿಂದ ಯಾವ ದೇವರು ನಿಮಗೆ ತೊಂದರೆ ಮಾಡಲ್ಲ. ಅಂದರೆ ಇವಾಗ ನಾನು ಹೇಳಿದ್ದೆ ನೀನು ಈ ಟೈಮಿಗೆ ಮಾಡಬೇಕಿತ್ತು, ನಾನು ನಿನಗೆ ವರ ಕೊಡಲ್ಲ ಅಂತ ಯಾವ ದೇವರು ಹೇಳಲ್ಲ. ಅಪ್ಪ ಅಮ್ಮ ಹೇಗೆ ಮಕ್ಕಳಿಗೆ ಏನೂ ನೋವಾಗಲಿಲ್ಲದ ರೀತಿಯಲ್ಲಿ ನೋಡ್ತಾರೋ ಹಾಗೆ ದೇವರು ಕೂಡ. ಬಟ್ ನಮ್ಮ ಕರ್ಮಗಳಂತ ಇರುತ್ತಲ್ಲ, ಅದನ್ನು ಮಾತ್ರ ನಾವು ಅನುಭವಿಸ್ಲೇಬೇಕು ಅಷ್ಟೇ. ಇನ್ನೊಂದೇನಂತಂದರೆ ಪಿತೃಗಳಿಗೆ ಪಿತೃಗಳಿಗೆ ಇವಾಗ ಏನಾದರೂ ನಾವು ಇವಾಗ ಪಿತೃಶಾಪ ಇದೆ, ಪಿತೃದೋಷ ಇದೆ ಅಂದರೆ ಇವತ್ತು ನೀವು ಪಿತೃಗಳ ಹೆಸರಲ್ಲಿ ಪಿತೃಗಳಿಗೆ ಬೇಡಿಕೊಂಡು ಮನೆಯಲ್ಲೇ ನೀವು ಬೇಡಿಕೊಂಡು ಅಥವಾ ಹೊರಗಡೆ ಎಲ್ಲರೂ ದೇವಸ್ಥಾನದಲ್ಲಿ ಎಲ್ಲಾದರೂ ನೀವು ಪೂಜೆ ಮಾಡಿಸ್ಬಿಟ್ಟು ಪಿತೃಗಳ ಹೆಸರಲ್ಲಿ ಈ ರೀತಿ ದೋಷ ಇದೆ ನಮಗೆ, ನಾ ಗೊತ್ತಿದ್ದು ಗೊತ್ತಿಲ್ಲದಿರೋ ಮಾಡಿರೋಂಥ ತಪ್ಪುಗಳಿಂದ ಆಗಿರೋ ದೋಷಗಳಿಗೆ ನಮಗೆ ಕ್ಷಮಿಸಿ ಅಂತ ಕೇಳಿಕೊಂಡು ಅವ್ರ ಹೆಸರಲ್ಲಿ ಅನ್ನ ಸಂತರ್ಪಣೆ ನಡೆಸೋದು, ಅಥವಾ ಬೇರೆ ಕಡೆ ಎಲ್ಲಾದರೂ ಹೋಗಿ ಬಡವರಿಗೆ ಯಾರಿಗಾರು ಅನ್ನ ನಿಮ್ಮ ಮನೇಲೇ ಅಡುಗೆ ಮಾಡಿ ತೊಗೊಂಡೋಗೋದನ್ನು ಕೊಟ್ಬಾರೋದಾಗಿರ್ಬೋದು, ಅಥವಾ ಹೊರಗಡೆ ಪ್ರಾಣಿ ಪಕ್ಷಿಗಳಿಗೆ ಕೊಡಿ. ಮನುಷ್ಯರಿಗಿಂತ ಪ್ರಾಣಿ ಪಕ್ಷಿಗಳಿಗೆ ಇನ್ನೂ ಕೊಟ್ಟರೆ ಇನ್ನೂ ಒಳ್ಳೆಯದು. ಸೊ ಅದನ್ನಾದರೂ ನಡೆಸ್ಬೋದು. ಸೊ ನೀವು ಮನೆಯಲ್ಲೇ ಒಂದು ಅಡುಗೆ ಮಾಡಿಬಿಟ್ಟು ಅದನ್ನು ತೊಗೊಂಡೋಗಿ ಪ್ರಾಣಿ ಪಕ್ಷಿಗಳಿಗೆ ಕೊಡೋದು, ಹಸುಗಳಿಗೆ ತಿನ್ನೋದಕ್ಕೆ ಏನಾದರೂ ಕೊಡೋದು, ಹಸುಗಳು ಪೂಜೆ ಮಾಡೋದು, ಸೊ ಇದೆಲ್ಲದನ್ನು ಕೂಡ ತುಂಬ ಒಳ್ಳೆಯದು. ಇವತ್ತು ಹಸುಗಳು ಪೂಜೆ ಮಾಡೋದು ಕೂಡ ತುಂಬ ಒಳ್ಳೆಯದು. ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಇದನ್ನು ಕೊಡೋದು ಕೆಲವು. ಸೊ ಇದೆಲ್ಲದನ್ನು ಮಾಡ್ತಾ ಬನ್ನಿ. ಪ್ರಾಣಿ ಪಕ್ಷಿಗಳಿಗೆ ಊಟ ಕೊಡಿ, ಅಥವಾ ಹೊರಗಡೆ ಬೇರೆ ಯಾರಿಗಾರು ಬಡವರಿಗೆ, ತುಂಬ ಕಷ್ಟದಲ್ಲಿರೋರಿಗೆ ಏನಾದರೂ ಸಹಾಯ ಮಾಡಿ, ದುಡ್ಡಿನ ಸಹಾಯ ಮಾಡಿ, ಅಥವಾ ಊಟ ಕೊಡಿಸಿ, ಬಟ್ಟೆ ಕೊಡಿಸಿ, ಏನಾದರೂ ಒಂದು ಮಾಡೋದ್ರಿಂದ ಪಿತೃಗಳಿಗೆ ಶಾಂತಿ ಸಿಗುತ್ತೆ, ಪಿತೃಗಳ ಆಶೀರ್ವಾದ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಪಿತೃಗಳ ಹೆಸರಲ್ಲೇ ಕೇಳ್ಕೊಂಡ್ಬಿಟ್ಟು ನೀವು ಈ ರೀತಿ ಮಾಡಿ ಮಾಡೋದು ತುಂಬ ಒಳ್ಳೆಯದಾಗುತ್ತೆ.
ಸೊ Guru pushyamrita yoga ನಿಜವಾಗ್ಲೂ ಮಿಸ್ ಮಾಡ್ಕೊಳ್ಳೇಬೇಡಿ. ನೀವು ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ಮಾಡೋಕ್ಕಾಗಿಲ್ಲ ಅನ್ನೋರು ಮನೆಯಲ್ಲೇ ಆರಾಮಾಗಿ ಮಾಡ್ಕೊಳ್ಳಿ. ಹೊರ ವರ್ಕ್ ಮಾಡ್ತಿದ್ದೀವಿ ಅನ್ನೋರು ಆರಾಮಾಗಿ ಸಂಜೆ ಹೊತ್ತು ಬಂದ ಮೇಲೆ ದೇವರಿಗೆ ಬೇಡಿಕೊಂಡು ಸಂಜೆ ಆದರೆ ಮತ್ತೊಂದು ಸರಿ ಸ್ನಾನ ಮಾಡಿ ನೀವು ಈ ಪೂಜೆನ ಆರಾಮಾಗಿ ಮಾಡ್ಕೊಳ್ಬೋದು. ಹೀಗೆ ಸಪ್ರೇಟಾಗಿ ಮಣೆ ಇಟ್ಟು ಮಾಡೋಕ್ಕಾಗಲ್ಲ, ನಮಗೆ ಮನೇಲಿ ಹಿಂಗಾಗಲ್ಲ ಅಂದೋರು ದೇವ್ರದ್ದು ಫೋಟೋ ಎಲ್ಲಿರುತ್ತೋ ಅಲ್ಲೇ ಕೈ ಮುಗಿದ್ಬಿಟ್ಟು ಆರಾಮಾಗಿ ಪೂಜೆ ಮಾಡಿ. ಯಾವುದಕ್ಕೂ ಯಾವುದು ಜಾಸ್ತಿ ರಿಸ್ಟ್ರಿಕ್ಷನ್ ಹಾಕ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಮನಸ್ಸಲ್ಲಿ ಮನಸ್ಸಿಂದ ನೆಮ್ಮದಿಯಿಂದ ಪೂಜೆ ಮಾಡಿ ಅಷ್ಟೇ. ಸೊ ನಿಜವಾಗ್ಲೂ ಗುರು ಪುಷ್ಯಾಮೃತ ಯೋಗದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಹೇಳ್ದಾಗೆ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, Sai Baba ಆಗಿರ್ಬೋದು, ಈ ರೀತಿಯಾಗಿ ನೀವು ಯಾವ ದೇವರನ್ನಾದರೂ ನೀವು ನಿಮ್ಮ ಗುರುಗಳು ಅಂತ ನೀವು ಯಾರು ನಿಮಗೆ ಅಂತ ಸಪ್ರೇಟ್ ಗುರುಗಳಿರ್ತಾರೆ. ಕೆಲವರು ಇವಾಗ ಕೆಲವೊಂದು ಇದರಲ್ಲಿ ಪಂಗಡಗಳಲ್ಲಿ ಅವರವ್ರದ್ದೇ ದೇ ಗುರುಗಳು ಅಂತ ಇರ್ತಾರೆ. ಸೊ ನೀವು ಅವ್ರನ್ನಾದರೂ ಪೂಜೆ ಮಾಡ್ಕೊಳ್ಬೋದು. ಸೊ ನೀವು ಯಾರನ್ನಾದರೂ ನೆನೆಸ್ಕೊಂಡು ಪೂಜೆ ಮಾಡಿ, ಒಳ್ಳೇದಾಗೇ ಆಗುತ್ತೆ. ತುಂಬ ಒಳ್ಳೆ ಯೋಗ ಇದೆ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.